ಎಲ್ಲರಿಗೂ ನಮಸ್ಕಾರ. ಕವನ ವಾಚನ ಸರಣಿಯ ಕೊಂಡಿಯನ್ನು ನನಗೆ ಕೊಟ್ಟಿದ್ದಕ್ಕಾಗಿ ವಿಜಯಕುಮಾರ್ ಸುರತ್ಕಲ್ ಅವರಿಗೆ ಧನ್ಯವಾದಗಳು. ಒಂದು ಗಝಲ್ ಬರೆಯುವ ಪ್ರಯತ್ನವನ್ನು ಮಾಡಿದ್ದೇನೆ, ಅದನ್ನೇ ಓದುತ್ತಿದ್ದೇನೆ. ಭಾವಲಹರಿ ತೇಲಿ ಬರಲು ಕರೆ ಅದೇನು ಹೃದಯಕ್ಕೆ, ಸತ್ವ ಹೀರಿ ಅರಳದಂತ ಮರೆ ಅದೇನು ಹೃದಯಕ್ಕೆ. ಭಾವಲಹರಿ ತೇಲಿ ಬರಲು ಕರೆಯದೇನು ಹೃದಯಕ್ಕೆ, ಸತ್ವ ಹೀರಿ ಅರಳದಂತ ಮರೆ ಅದೇನು ಹೃದಯಕ್ಕೆ. ಎಷ್ಟು ಕ್ಷಣವೋ ಅಷ್ಟು ಭಾವ ಒಂದು ಪುಟಿವದಿ, ಅಮಿತ ಸಾಧ್ಯತೆಗಳ ಪೂರ ಭಯವದೇನು ಹೃದಯಕ್ಕೆ. ಎಷ್ಟು ಕ್ಷಣವೋ ಅಷ್ಟು ಭಾವ ಒಂದು ಪುಟಿವ ಜೀವದಿ, ಅಮಿತ ಸಾಧ್ಯತೆಗಳ ಪೂರ ಭಯವದೇನು ಹೃದಯಕ್ಕೆ. ಭದ್ರತೆಯ ಮಿಥ್ಯೆ ಮಾಯೆ ಮುಚ್ಚಿ ಮನದ ಕಣ್ಣನು, ಹೊಸತು ಹಾದಿ ತಪ್ಪಿತೆಂದು ತಿಳಿಯದೇನು ಹೃದಯಕ್ಕೆ. ಭದ್ರತೆಯ ಮಿಥ್ಯೆ ಮಾಯೆ ಮುಚ್ಚಿ ಮನದ ಕಣ್ಣನು, ಹೊಸತು ಹಾದಿ ತಪ್ಪಿತೆಂದು ತಿಳಿಯದೇನು ಹೃದಯಕ್ಕೆ. ಬಣ್ಣಗೆಟ್ಟ ಚಿಂತೆ ಕಣ್ಣ ತೆರೆದು ದಿಟ್ಟಿ ಹರಿಸಲು, ಚಿತ್ರವರ್ಣ ನೂರು ಬಣ್ಣ ಕಾಣದೇನು ಹೃದಯಕ್ಕೆ. ಬಣ್ಣಗೆಟ್ಟ ಚಿಂತೆ ಕಣ್ಣ ತೆರೆದು ದಿಟ್ಟಿ ಹರಿಸಲು, ಚಿತ್ರವರ್ಣ ನೂರು ಬಣ್ಣ ಕಾಣದೇನು ಹೃದಯಕ್ಕೆ. ಹಿರಿಯ ನದಿಯ ಸೇರೆ ಕಿರಿದು ಮೂಡದೇನು ತೆರೆಗಳು, ಮಿಲನ ಕ್ಷಣದ ತವಕ ಪುಳಕ ತಾಕದೇನು ಹೃದಯಕ್ಕೆ. ಹಿರಿಯ ನದಿಯ ಸೇರೆ ಕಿರಿದು ಮೂಡದೇನು ತೆರೆಗಳು, ಮಿಲನ ಕ್ಷಣದ ತವಕ ಪುಳಕ ತಾಕದೇನು ಹೃದಯಕ್ಕೆ. ನೋವು ಸಾವು ಸೋಲು ಕೆಡುಕು ಇರುಳಿನಂತೆ ಸುತ್ತಲು, ಬೆಳಕು ಹರಿಯೆ ಹೊಳೆವ ಹಾದಿ ತೋರದೇನು ಹೃದಯಕ್ಕೆ. ನೋವು ಸಾವು ಸೋಲು ಕೆಡುಕು ಇರುಳಿನಂತೆ ಸುತ್ತಲು, ಬೆಳಕು ಹರಿಯೆ ಹೊಳೆವ ಹಾದಿ ತೋರದೇನು ಹೃದಯಕ್ಕೆ. ಹಳದಿ ಕೆಂಪು ನೀಲಿ ಕಪ್ಪು ರಮೆಯ ವಿವಿಧ ಭೂಷಣ, ಒಪ್ಪಿ ಅಪ್ಪಿ ನಗುತ್ತಲಿರಲು ಕೊರತೆಯೇನು ಹೃದಯಕ್ಕೆ. ಹಳದಿ ಕೆಂಪು ನೀಲಿ ಕಪ್ಪು ರಮೆಯ ವಿವಿಧ ಭೂಷಣ, ಒಪ್ಪಿ ಅಪ್ಪಿ ನಗುತ್ತಲಿರಲು ಕೊರತೆಯೇನು ಹೃದಯಕ್ಕೆ. ಧನ್ಯವಾದಗಳು.